ನನ್ನ ಹೆಸರು ಲಕ್ಷ್ಮೀದೇವಿ. ನನ್ನ ಸ್ಥಳ ಬಂದು ನಾಗಲಾಪುರ, ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆ. ನಮ್ಮ ಗ್ರಾಮ ಪಂಚಾಯತಿ ಕುಡದರಹಾಳು. ನಮ್ಮ ಒಕ್ಕೂಟದ ಹೆಸರು ಪ್ರಕೃತಿ ಸಂಜೀವಿನಿ ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟ ಕುಡದರಹಾಳು. ಕಾರ್ಯಕಾರಿ ಸಮಿತಿಯಾದಂಥ ಕೃಷಿ ಇಲಾಖೆಯ ಅಧಿಕಾರಿಗಳ ಮೇರೆಗೆ ನಾನು ಕೃಷಿ ಸಖಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ಕೃಷಿ ಇಲಾಖೆಯಲ್ಲಿ ಸಿಗುವಂಥ ಕೆಲವು ಸೌಲಭ್ಯಗಳ ಬಗ್ಗೆ ನಾನು ಹೇಳಲು ಇಚ್ಛಿಸುತ್ತಿದ್ದೇನೆ. ಅವು ಯಾವುವೆಂದರೆ, ಕೃಷಿ ಇಲಾಖೆಯಲ್ಲಿ ದೊರಕುವಂಥ ಹಲವಾರು ಸೌಲಭ್ಯಗಳಿದ್ದಾವೆ, ಕಾನೂನು ರೀತಿಯಲ್ಲಿದ್ದಾವೆ ಮತ್ತು ರೈತರಿಗೆ ಸಿಗುವಂಥ ಸೌಲಭ್ಯಗಳು ಸಹ ಇದ್ದಾವೆ. ಅವುಗಳೆಂದರೆ ತಾಡ್ಪಾಲ್ ವಿತರಣೆ ಆಗಿರಬಹುದು, ಇನ್ಸುರೆನ್ಸ್ ಮಾಡಿಸುವುದಾಗಿರಬಹುದು. ವಿಶೇಷವಾಗಿ ಹೇಳುವುದಾದರೆ, ನಾವು ಸೋಯಲ್ ಹೆಲ್ತ್ ಸ್ಯಾಂಪಲ್ ಮಾಡಿದ್ದೇವೆ. 225 ಸೋಯಲ್ ಸ್ಯಾಂಪಲ್ನ ವಿಶೇಷವಾಗಿ ಸರ್ವೆ ಮೂಲಕ ನಾವು ಮಾಡಲಾಗಿದೆ ಮತ್ತು ಪಂಪ್ ವಿತರಣೆ ಕೂಡ ನಾವು ಮಾಡುತ್ತಿದ್ದೇವೆ. ಅವು ಜನರಿಗೂ ಕೂಡ ತಲುಪಿಸ್ತಿದ್ದೇವೆ ಮಾಹಿತಿಯನ್ನು. ಮತ್ತು PM Kisan ಯೋಜನೆಯ ಕೂಡ ರಿಜೆಕ್ಟ್ ಆಗಿರುವಂತಹ ಮಹಿಳೆಯರಿಗೂ ಮತ್ತು ಪುರುಷರಿಗೂ ಎಲ್ಲರಿಗೂ ಕೂಡ ನಾವು ಮಾಹಿತಿಯನ್ನು ಕೊಡುತ್ತಾ, ಅವುಗಳನ್ನು ರೈತರಿಂದ ಅವ್ರನ್ನ ಕೃಷಿ ಇಲಾಖೆಗೆ ಕರೆದುಕೊಂಡು ಬಂದು ಅವರಿಗೆ ಯಾರ್ಯಾರಿಗೂ ಸೌಲಭ್ಯ ಸಿಕ್ಕಿಲ್ಲ ಅಂಥವರನ್ನು ಕರೆದುಕೊಂಡು ನಾವು ಮಾಹಿತಿಯನ್ನು ಕೊಟ್ಟು ಸೌಲಭ್ಯ ವಂಚಿತರಾದವರಿಗೂ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಮತ್ತು ಇನ್ನಿತರ ಬೀಜೋಪಚಾರಣೆಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತಿದ್ದೇವೆ. ಮತ್ತು ಯಾವ ರೀತಿಯಾಗಿ ಬೀಜವನ್ನು ಕೊಡಿಸ್ಬೇಕು ಜನರಿಗೆ ಅಂತ ಅವನ್ನು ಪಹಣಿ ಮತ್ತು ಆಧಾರ್ ಕಾರ್ಡನ್ನು ಕಲೆಕ್ಟ್ ಮಾಡಿಬಿಟ್ಟು ಎಲ್ಲವನ್ನು ನಾವು ಬೀಜಗಳನ್ನು ಫ್ರೀಯಾಗಿಯೂ ಕೊಡಿಸ್ತಾ ಇದ್ದೀವಿ. ಅಂದರೆ 150 ಎಕರೆ ಜನರು ಸೇರಿಸ್ಬಿಟ್ಟು ಆಧಾರ್ ಕಾರ್ಡ್ ಪಹಣಿ ಮೇಲೆ ಫ್ರೀಯಾಗಿ 150 ಜನರ ಒಂದು ಬೀಜವನ್ನು ಕಲೆಕ್ಟ್ ಮಾಡಿಬಿಟ್ಟು ನಾವು 150 ಜನರಿಗೆ ನಾವು ತೊಗರಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಹತ್ತಿ ಬೀಜ ಆಗಿರ್ಬೋದು ಫ್ರೀಯಾಗಿ ಸರ್ಕಾರದ ವತಿಯಿಂದ ಕೊಡಿಸ್ತಿದ್ದೀವಿ. ಮತ್ತು ಪಹಣಿ ಮತ್ತು ಆಧಾರ್ ಕಾರ್ಡ್ ಅಂದರೆ ಅತಿ ಕಡಿಮೆಯಾಗಿ ನಾವು ಬೆಳೆ ಬೆಳೆದಿರ್ತಾರಲ್ಲ, ಬೆಳೆಗಳನ್ನು ಬೆಳೆದಾಗ ಸಂದರ್ಭದಲ್ಲಿ ನಾವು ಗೊಬ್ಬರ ಮತ್ತು ಮದ್ದನ್ನು ಕೂಡ ಫ್ರೀಯಾಗಿ ನಾವು ವಿತರಣೆ ಮಾಡ್ತಾಯಿದ್ದೇವೆ ಕೃಷಿ ಇಲಾಖೆ ಕಡೆಯಿಂದ. ಮತ್ತು ಬೆಳೆ ಸಮೀಕ್ಷೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಕ್ರಾಪ್ ಸರ್ವೆ ಅಂತ ಹೇಳ್ತಾರೆ ಅದನ್ನು ಮಾಡ್ತಾ ಇದ್ದೇವೆ. ಇನ್ನು ಕೆಲವು ಹಲವಾರು ವಿಷಯಗಳನ್ನು ಕೂಡ ನಾವು ಇಲ್ಲಿ ಜನರಿಗೂ ರೈತರಿಗೂ ತಿಳಿಸ್ತೇವೆ ನೇರವಾಗಿ. ಅವರಿಗೆ ಏನೋ ತಿಳಿಲಾರದ ವಿಚಾರಗಳನ್ನು ಕೂಡ ನಾವು ರೈತ ಸಂಪರ್ಕ ನೇರವಾಗಿ ಕರೆದುಕೊಂಡು ಬಂದುಬಿಟ್ಟು ನಮಗೆ ಗೊತ್ತಿಲ್ಲದ ವಿಚಾರನೂ ಕೂಡ ಅವರಿಗೆ ನೇರವಾಗಿ ಅವರ ನೇರ ರೈತ ಸಂಪರ್ಕ ಮೂಲಕ ನಾವು ಮಾಹಿತಿಯನ್ನು ರವಾನಿಸ್ತಿದ್ದೇವೆ. ಕೆಲವೊಂದು ವಿಚಾರಗಳನ್ನು ಹೇಳಬೇಕಂತಂದರೆ ಇನ್ನೂ ಹಲವಾರು ರೀತಿ ಇದ್ದಾವೆ. ಅವ್ರನ್ನ ನಾವು ರೈತ ಸಂಪರ್ಕ ನೇರವಾಗಿ ಇಟ್ಕೊಂಡು ಮತ್ತು ಸಬ್ಸಿಡಿ ದರದಲ್ಲಿ ಸಿಗುವಂಥ ಮಾಹಿತಿ ಕೂಡ ಅವರಿಗೆ ಕೊಡಿಸ್ತಾ ಇದ್ದೇವೆ. ಬೆಳೆ ಸಮೀಕ್ಷೆ ಮೇಲೆ ಇನ್ಸೂರೆನ್ಸ್ ಮಾಡಿರೋದು, ಅನಾಹುತಗಳಿಂದ ಆಗಿರ್ತಕ್ಕಂಥವು ಆಗಿರ್ಬೋದು, ಬೆಳೆ ಸುಟ್ಟೋಗಿರ್ಬೋದು, ಏನನ್ನ ಇರಲಿ, ಇನ್ನಿತರ ಮಾಹಿತಿಯನ್ನು ಕೂಡ ನಾವು ಅವರಿಗೆ ತಲುಪಿಸ್ತಾ ಇದ್ದೀವಿ. ಇಷ್ಟು ಹೇಳೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.